A one T V news ವೀಕ್ಷಕರಿಗೆ ಸ್ವಾಗತ. ಮಹಿಳಾ ಮಣಿಗಳಿಂದ ಜಮೀನು ಕಿತ್ತುಕೊಳ್ಳುವ ಯತ್ನ, ಪೈಪುಗಳು ಒಡೆದು ಹಾಕಿ ದೌರ್ಜನ್ಯ. ನ್ಯಾಯಕ್ಕಾಗಿ ಮಾಧ್ಯಮದ ಮೊರೆ ಹೋದ ಮಹಿಳೆಯರು ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಿದ್ರೂ ಮಹಿಳೆಯರಿಗೆ ನ್ಯಾಯ ದೊರೆತಿಲ್ಲ. ಸುಮಾರು ವರ್ಷಗಳಿಂದ ಅನುಭವದಲ್ಲಿದ್ದ ಜಮೀನಿನಲ್ಲಿ ವ್ಯವಸಾಯ ಮಾಡಿಕೊಂಡು ದುಡಿದು ತಿನ್ನುತ್ತಿದ್ದ ಮಹಿಳಾ ಮಣಿಗಳ ಜಮೀನನ್ನ ಕಿತ್ತುಕೊಳ್ಳಲು ಯತ್ನಿಸಿ ಜಮೀನಿನಲ್ಲಿರುವ ಪೈಪುಗಳನ್ನು ಹೊಡೆದು ಹಾಕಿ ದೌರ್ಜನ್ಯ ಮಾಡಿದ ಹಿನ್ನೆಲೆಯಲ್ಲಿ ಮಹಿಳೆಯರು ನ್ಯಾಯಕ್ಕಾಗಿ ಮಾಧ್ಯಮದ ಮೊರೆ ಹೋಗಿರುವ ಘಟನೆ ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿಯ ಮುನಗನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬ್ರಾಹ್ಮಣದಿನ್ನೆ ಗ್ರಾಮದಲ್ಲಿ ನಡೆದಿದೆ. ಬ್ರಾಹ್ಮಣದಿನ್ನೆ ಗ್ರಾಮದ ಶಂಕ್ರಮ್ಮ, ಅರುಣ, ಅನುಷಾ ಹಾಗೂ ಗ್ರಾಮಸ್ಥರಾದ ನಾಗರಾಜ್, ಮುನಿಯಪ್ಪ ಅವರು ಮಾಧ್ಯಮದವರೊಂದಿಗೆ ಮಾತನಾಡಿ, ಸದರಿ ಗ್ರಾಮದ ಸರ್ವೆ ನಂಬರ್ ಮೂವತ್ತೆರಡು ಬಾರ್ ನಾಲ್ಕು ಇದರ ಇಪ್ಪತ್ತಾರು ಗುಂಟೆ ಜಮೀನಿನಲ್ಲಿ ಸುಮಾರು ನಲವತ್ತೇಳು ವರ್ಷಗಳಿಂದ ವ್ಯವಸಾಯ ಮಾಡಿಕೊಂಡಿದ್ದು ನಲವತ್ತೇಳು ವರ್ಷಗಳಿಂದ ವ್ಯವಸಾಯ ಮಾಡಿಕೊಂಡಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಅತ್ತೆಯವರಾದ ವೆಂಕಟಲಕ್ಷ್ಮಮ್ಮ ಎಂಬುವರಿಗೆ ಜಮೀನು ಮಂಜೂರಾಗಿದ್ದು, ಕಳೆದ ಆರು ತಿಂಗಳಿನಿಂದ ಸದರಿ ಗ್ರಾಮದ ಕೆಲ ವ್ಯಕ್ತಿಗಳು ತಾವು ಅನುಭವಿಸ ರಿಟೇಕ್ ನಾವು ಅನುಭವದಲ್ಲಿರುವ ಜಮೀನಿಗೆ ನುಗ್ಗಿ ವ್ಯವಸಾಯ ಮಾಡಲು ಅಡ್ಡಿಪಡಿಸುತ್ತಿರುವುದಲ್ಲದೆ ವ್ಯವಸಾಯಕ್ಕೆ ತಂದಿರುವ ಕೃಷಿ ಸಾಮಗ್ರಿಗಳು ಹೊಡೆದು ಹಾಕಿ ತೊಂದರೆ ಕೊಟ್ಟು ವ್ಯವಸಾಯ ಮಾಡಿಕೊಳ್ಳಲು ಬಿಡುತ್ತಿಲ್ಲ ಹಾಗೂ ನಮಗೆ ಪ್ರಾಣ ಬೆದರಿಕೆ ಸಹ ಇದೆ ಎಂದು ಹೇಳಿದ ಅವರು, ನ್ಯಾಯಕ್ಕಾಗಿ ಗ್ರಾಮಾಂತರ ಠಾಣೆಯ ಮೆಟ್ಟಿಲೇರಿದ್ರೂ ಏನೂ ಪ್ರಯೋಜನವಾಗಲಿಲ್ಲ, ನ್ಯಾಯ ಸಿಗುತ್ತಿಲ್ಲ ಎಂದು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಎಲ್ಲ ಹಾಳು ಮಾಡಿದಾರೆ ಪೈಪುಗಳು ಇವೆಲ್ಲ ತಗೊಂಡ್ ಬರಕ್ ನಮ್ಗೆ ತುಂಬಾ ಕ- ಕಷ್ಟ ಆಯ್ತು. ತಗೊಂಡ್ ಬಂದು ಹಾಕಿದೀವಿ. ಈ ತರ ಹಾನಿಯನ್ನು ಉಂಟು ಮಾಡಿಬಿಟ್ಟಿದ್ದಾರೆ. ದಯವಿಟ್ಟು ನಮ್ಗೆ ರಕ್ಷಣೆ ಬೇಕು ಸ್ವಾಮಿ. ನಾವ್ ಇದ್ವೇ.
ಹಂಗೆ ಹೇಳಿ, ಇದು ಕಿತ್ತಾಕಿರೋದು ಅಂತ.
ಹೆಸರು ಶಂಕರಮ್ಮ ಅಂತ ಸರ್. ನಮ್ಮದು ಬ್ರಾಹ್ಮಣ ದಿನ್ನೆ ಊರು. ಇಪ್ಪತ್ತಾರು ಕುಂಟೆ ಜಮೀನಲ್ಲಿ ಮೂವತ್ತ ಎರಡು ಸರ್ವೆ ನಂಬರು ಸುಬ್ ನಾಲ್ಕು. ಅದ್ರಲ್ಲಿ ನಾವು ಒಂದು ನಮ್ಮ ಅತ್ತೆ ಒಂದು ಮೂವತ್ತು ವರ್ಷ ಐವತ್ತು ಅರವತ್ತು ವರ್ಷದಿಂದ ವಾಸವಾಗಿದ್ಲು. ಆ ಜಮೀನಲ್ಲಿ ಮಾಡ್ಕೊಂಡು ತಿಂತಾಯಿದ್ರಿ. ನಮ್ಮ ಅತ್ತೆ, ನಮ್ಮ ಮೈದ, ನಮ್ಮ ಯಜಮಾನ್ರು ತೀರೋದ್ರು. ಎಲ್ಲ ತೀರೋಗಿ ಇಪ್ಪತ್ತು ವರ್ಷ ಆಯ್ತು ಸರ್. ಇವಾಗ ನಾವು ಮಾಡ್ಕೊತಾ ಇದ್ರಿ. ಬೆಳೆ ಇಟ್ಟಿದ್ರಿ, ಎಲ್ಲ ಕಿತ್ತಾಕಿ ಪೈಪುಗಳೆಲ್ಲ ಒಡೆದಾಕಿ ಎಲ್ಲ ಮೂವತ್ತು ನಲ್ವತ್ತು ಸಾವಿರ ನಷ್ಟ ಮಾಡಿದ್ದಾರೆ ಸರ್. ಮೂರು ತಿಂಗಳಿಂದ ಕಂಪ್ಲೇಂಟ್ ಎಲ್ಲ ಕೊಟ್ರಿ. ಆದ್ರೇನು ಪೊಲೀಸ್ನವ್ರು ಊರಲ್ಲಿ ಮಾತಾಡ್ರಿ ಅಂದರು. ಊರಲ್ಲಿ ಬುಕ್ ನ್ಯಾಯಕ್ಕೆ ಬಂದಿಲ್ಲ ಅವರು. ಮತ್ತೆ ಹೋದರೆ ಕಂಪ್ಲೇಂಟ್ ತಗೊಳ್ಳಲ್ಲ ನಾವು, ನೀವು ಊರಲ್ಲೇ ಮಾತಾಡ್ಕೊಳ್ರಿ ಅಂತಾರೆ ಸರ್. ನಮ್ಗೆ ನ್ಯಾಯ ಸಿಗಬೇಕು. ನಮ್ಗೆ ಭಾರಿ ಎರಡು ಮೂರು ತಿಂಗಳಿಂದ ತೊಂದರೆ ಜಾಸ್ತಿ ಕೊಡ್ತಾಯಿದ್ದಾರೆ ಸರ್. ನಮ್ಮ ಮನೇಲಿ ಯಾರೂ ಗಂಡಸರಿಲ್ಲ, ನಮ್ಮ ಮೂರು ಜನ ಹೆಂಗಸ್ರು ಮಾತ್ರ ಇರೋದು.
ನಮ್ಗೆ ನ್ಯಾಯ ಕೊಡಿಸಿ ಸರ್. ಸಾಗುವಳಿ ಐತೆ ಕೈ ಬಾರದಲ್ಲಿ, ಇವಾಗ ಪಾಣಿ ಬರ್ತಾರೋ ಸರ್ಕಾರಿ ಬೀಳು ಅಂತ ಬರ್ತಾ ಇದೆ. ಮಾಡಿಸ್ಕೊಳಕ್ಕೆ ನಮ್ಮ ಮನೇಲಿ ಗಂಡಸ್ರು ಯಾರೂ ಇಲ್ಲ. ಆ ರೀತಿಯಾಗಿ ಪಕ್ಕದೊಲ್ದವ್ರು ಬಂದು ವರಲಕ್ಷ್ಮಿ ರಾಮಾಂಜಿ ಅನ್ನೋರು ತೊಂದರೆ ಜಾಸ್ತಿ ಕೊಡ್ತಾರೆ. ಅವ್ರ ಮಗಳು ನಿನ್ನೆ ಬಂದು ಅವ್ರ ಮಗಳು ಮಕ್ಕಳು ಎಲ್ಲ ಬಂದು ನಾರುಗಳೆಲ್ಲ ಕಿತ್ತಾಕಿ ಅಧ್ವಾನ ನೋಡಿ ಸರ್, ಪೈಪ್ಗಳೆಲ್ಲ ಮುರ್ದಾಕಿ ಹೋಗಿದ್ದಾರೆ. ಲಕ್ಷ್ಮಿ ಅನ್ನೋರು ಬಂದು ಹೊಡೆದಿದ್ದಾರೆ ಸರ್. ಈ ಜಮೀನು ವಿಷಯಕ್ಕೆ ಬಂದು ಅಂದರೆ ಪಾಣಿ ಏನೋ ಇದ್ದರೆ ಎತ್ಕೊಂಬ ಅಂದರು. ಇಲ್ಲ ಸರ್, ಸರ್ಕಾರಿ ಪಾಣಿ ಬರ್ತಾ ಇದೆ ಅಂದರೆ ಪಾಣಿ ಕೊಡು ಅಂದ್ರು. ಇವತ್ತು ಭಾನುವಾರ ತಾಲೂಕು ಆಫೀಸ್ ತೆಗ್ದಿಲ್ಲ ಸರ್ ಅಂದ್ರಿ. ಸಾ ಇನ್ಸ್ಪೆಕ್ಟ್ರ್ ಬರಲಿ ಅಂದರು. ಆರು ಗಂಟೆ ಏಳು ಗಂಟೆ ತನಕ ಇದ್ರಿ, ಬಂದಿಲ್ಲ, ಬಂದುಬಿಟ್ರು ಸರ್. ಮೊನ್ನೆ ಒಂದು ಸರಿ ಹೋದ್ರಿ, ಆವತ್ತು ಇನ್ಸ್ಪೆಕ್ಟ್ರ್ ಇಲ್ಲ ಅಂದರು. ಊರವರು ನಾವೆಲ್ಲ ಹೋಗಿದ್ರಿ, ಆವತ್ತು ಬಂದು ವಾಪಸ್ ಬಂದ್ರಿ. ತಿರ್ಗಿ ಊರಲ್ಲಿ ಕರೆಸಿದ್ರು, ಆವತ್ತು ನ್ಯಾಯಕ್ಕೆ ಬಂದಿಲ್ಲ ಸರ್ ಅವರು. ನ್ಯಾಯಕ್ಕೆ ಬಂದಿಲ್ಲ. ನಮ್ಗೆ ನ್ಯಾಯ ಸಿಗ್ಬೇಕು ಸರ್. ನಮ್ಮ ಮನೇಲಿ ಯಾರೂ ಗಂಡಸ್ರಿಲ್ಲ. ಅವ್ರಿಗೆ ಎಂಟು ಎಕರೆ ಜಮೀನಿದೆ, ಆದ್ರೂ ಇಪ್ಪತ್ತಾರು ಕುಂಟೆಗೆ ಬರ್ತಾ ಇದ್ದಾರೆ ಸರ್. ಅರ್ಜಿ ಹಾಕಿದಿರಿ ಸರ್, ಇಬ್ಬರು ಹಾಕಿದಿರಿ.
ಐವತ್ತು ವರ್ಷದಿಂದ ಅನುಭವದಲ್ಲಿದ್ದೀವಿ ಸರ್ ನಾವು. ನಮ್ಗೆ ಜಾಸ್ತಿ ಹಿಂಸೆ ಕೊಡ್ತಾಯಿದ್ರು ರಾಮಂಜಿ ಅನ್ನೋ ವರಲಕ್ಷ್ಮಿ ಅನ್ನೋರು ಜಾಸ್ತಿ ಹಿಂಸೆ ಕೊಡ್ತಾರೆ. ಆ ಹುಡುಗಿನೂ ಹೆಣ್ಮಗು ಈ ಊರಿಗೆ ಸೊಸೆ ಏನಲ್ಲ, ಅಲ್ಲಿ ಗಂಡ ಸತ್ತೋಗಿದ್ದಾನೆ, ಅಲ್ಲಿಂದ ಬಂದು ಇಲ್ಲಿ ದೌರ್ಜನ್ಯ ಮಾಡ್ತಾ ಇದ್ದಾಳೆ ಸರ್ ಜಾಸ್ತಿ.
ಅಲ್ಲಿ ಗಂಡ ಆಸ್ತಿಗಳು ಹೊಸದಾಗಿ ಹೊಸಕೋಟೆಯಲ್ಲಿ ಗಂಡನ ಸಾಯಿಸ್ಬಿಟ್ಲು. ಅಲ್ಲೇ ಅಲ್ಲಿಂದ ಬಂದು ಇಲ್ಲಿ ತ ನಮ್ಮ ಜಮೀನಿಗೆ ತೊಂದರೆ ಕೊಡ್ತಾ ಇದ್ದಾರೆ ಸರ್.
ಅಮ್ಮ ಮಾಡ್ಕೊಳ್ರಿ, ನಿಮ್ಮ ನಿಮ್ಮ ಜಮೀನಲ್ಲಿ ನೀವು ಮಾಡ್ಕೊಳಕ್ಕೆ ಅವ್ರು ಯಾರಮ್ಮ ಅಂತ ಕೇಳ್ತಾ ಇದ್ದಾರೆ ಸರ್. ಅವ್ರ ಮಾತು ಯಾರಿಗೂ ಬಗ್ತಾ ಇಲ್ಲ ಸರ್. ಆ ಹುಡುಗಿ ರಾಮಂಜನ್ ರಾಮಂಜನ್ ಹುಡುಗ ಮತ್ತು ವರಲಕ್ಷ್ಮಿ ಅವ್ರ ಮಗಳು ಭಾನುಪ್ರಿಯ ಅಂತೆ ಸರ್. ಮತ್ತು ಇನ್ನೂ ಚಿಕ್ಕ ಚಿಕ್ಕ ಮಕ್ಳು ಇಬ್ಬರು ಮೂವರನ್ನ ಕರ್ಕೊಂಬರ್ತಾರೆ ಸರ್ ಅವರು.
ಊರಲ್ಲಿ ಗ್ರಾಮಸ್ಥರು ಆವತ್ತಿಂದ ನಾವು ನಮ್ಮ ಅಪ್ಪ ಅಮ್ಮ ಚಿಕ್ಕ ಮಕ್ಳಾಗ ನಿಂಗೆ ನಿಮ್ಮ ಅತ್ತೆನೇ ಮಾಡ್ತಾಯಿರೋದು.
ನಾವು ಹೊಡೆದಿಲ್ಲ ಅಂದ್ರೂ ಕಾಯಿ ಕೈ ಕಾಲು ಗೀಚ್ಕೊಂಡು ಪರ್ಚ್ಕೊಂಡು ಹೋಗಿ ಅಡ್ಮಿಂಟ್ ಆಗ್ತಾರೆ ಸರ್. ಕಂಪ್ಲೇಂಟ್ ಕೊಡ್ತಾರೆ. ಸುಮ್ಮ ಸುಮ್ಮನೆ ನಾಲ್ಕೈದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್. ನಾವು ಹೊಡೆದಿಲ್ಲ, ಅವ್ರನ್ನ ಮುಟ್ಟಿಲ್ಲ, ಏನೂ ಮಾತಾಡಿಲ್ಲ ಅವ್ರನ್ನ. ನಾಲ್ಕೈದು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಸರ್, ನನ್ನ ಹೆಸರು ಅರುಣ ಅಂತ.
ನಮ್ಗೆ ಸ್ಟೇಷನ್ನಲ್ಲಿ ನ್ಯಾಯ ಸಿಗ್ತಲ್ಲ.
ಇರಿ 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 ಒಂದು ನಿಮಿಷ, ನೀವು ಮಾತಾಡ್ತೀರಾ?
ನನ್ನ ಹೆಸರು ಅರುಣ ಅಂತ. ಇದೇ ಬ್ರಾಹ್ಮಣರ ದಿನ್ನೆಯಲ್ಲಿ ಎಂಟು ವರ್ಷ ಒಂಬತ್ತು ವರ್ಷದಿಂದ ಆಶಾ ಕಾರ್ಯಕರ್ತೆ ಕೆಲಸ ಮಾಡ್ತಾ ಇದ್ದೀನಿ ಮತ್ತು ಬಿ ಎಲ್ ಒ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇಪ್ಪತ್ತು ಈ ಸರ್ವೆ ನಂಬರಲ್ಲಿ ಇಪ್ಪತ್ತ ಇಪ್ಪತ್ತಾರು ಕುಂಟೆ ಇದೆ. ಮೂ ಸರ್ವೆ ನಂಬರ್ ಮೂವತ್ತೆರಡು ಬಾರ ನಾಲ್ಕು. ನಮ್ಗೆ ಇದು ಬಿಟ್ಟರೆ ಜಮೀನು ಬೇರೆ ಯಾವುದೂ ಇಲ್ಲ ಸ್ವಾಮಿ. ಇದೇ ಜಮೀನಲ್ಲಿ ನಾನು ಮನೆ ಇಲ್ದ ಕಾರಣದಿಂದ ಅಲ್ಲಿ ಪಾಯ ಹಾಕೋಕೆ ಹೋಗಿದ್ದೆ. ಇದೇ ಜಮೀನಲ್ಲಿ ಅಲ್ಲಿ ನಮ್ಮದು ಅಂತೇಳ್ಬಿಟ್ಟು ದೌರ್ಜನ್ಯ ಮಾಡಿಬಿಟ್ಟು ಅದ್ರ ಮೇಲೆ ನನ್ನ ಮಗನ ಮೇಲೆ ನನ್ನ ಮೇಲೆ ಎಫ್ ಐ ಆರ್ ಕೂಡ ಆಗಿದೆ. ಇದು ನಾವು ಸುಮಾರು ಅರವತ್ತು ಮೂವತ್ತು ವರ್ಷಗಳಿಂದ ನಮ್ಮ ಅತ್ತೆ ನಮ್ಮ ಗಂಡಂದರು ಎಲ್ಲ ಮಾಡ್ತಾಯಿದ್ರು. ನಮ್ಮ ಗಂಡ ಗಂಡಂದ್ರು ಒಬ್ಬೊಬ್ಬರೇ ಸಿತ್ತಿರೋದ್ರು. ನಾವು ವಿಧವೆಗಳು, ನಮ್ಮ ಜೀವನಾಧಾರ ಇದೇ ಇರೋದು. ದಯವಿಟ್ಟು ನೀವು ಸಹಾಯ ಮಾಡಬೇಕು, ರಕ್ಷಣೆ ಕೊಡಬೇಕು ನಮಗೆ. ಯಾವುದೇ ಪೊಲೀಸ್ ಸ್ಟೇಷನಲ್ಲಿ ನಾವು ಕಂಪ್ಲೇಂಟ್ ದೂರು ದಾಖಲೆ ಆದಾಗ ಯಾವುದೇ ರೀತಿ ನಮಗೆ ಪೊಲೀಸವರು ರಕ್ಷಣೆ ಕೊಟ್ಟಿಲ್ಲ, ರಕ್ಷಣೆ ಕೊಟ್ಟಿಲ್ಲ ನಮಗೆ. ಇವಾಗ ನಾಲ್ಕೈದು ಸಾರಿ ಕೊಟ್ಟು ನಾವು ನಾಲ್ಕೈದು ಸಾರಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಕರೆಸ್ತೀನಿ.
ದಾಖಲಾತಿಗಳು ನಮ್ಮ ಹತ್ರ ಇದೆ. ನಮ್ಮ ಅತ್ತೆ ಹೆಸರಲ್ಲಿ ಸಾಗುವಳಿ ಇದೆ. ಫಿಫ್ಟಿ ಸೆವೆನ್ಗೆ ಐದು ವರ್ಷ ಆಯಿತು ಅರ್ಜಿ ಹಾಕಿದ್ದೀನಿ ನಾನು. ಪೊಸಿಷನ್ ನಾವೇ ಇದ್ದೀವಿ. ನಾಲ್ಕೈದು ಸರಿ ಬೆಳೆ ಇಕ್ಕಿದ್ದೀವಿ. ಬೆಳೆ ಎಲ್ಲ ಕಿತ್ತು ಒಂದು ಲಕ್ಷ ರೂಪಾಯಿ ಒಂದು ಲಕ್ಷ ರೂಪಾಯಿ ನಟ ನಷ್ಟ ಮಾಡಿದ್ದಾರೆ. ಮತ್ತು ಬೋರ್ವೆಲ್ ಎಲ್ಲ ಹೋಗಿದೆ, ಸಂಪ್ ಮೋಟ್ರ್ ಹೋಗಿದೆ ಸ್ವಾಮಿ. ಅವ್ರ ಅಣ್ಣನ ಮಕ್ಕಳಾದ ಶೋಭಾ, ವರಲಕ್ಷ್ಮಿ, ರಾಮಾಂಜಿ, ಅವ್ರ ಮಕ್ಕಳಾದ ಚಿಕ್ಕ ಚಿಕ್ಕ ಮಕ್ಕಳು, ಹತ್ತು ವರ್ಷ ಒಬ್ಳು, ಹದಿನಾರು ವರ್ಷ ಒಬ್ಳು ಪ್ರಿಯಾಂಕಾ, ಅವ್ರ ಮಕ್ಕಳು ಒಂದು ಎರಡನೇ ತರಗತಿ ನಿಖಿಲು, ಇಂಥವರೆಲ್ಲ ಬಂದು ಅವ್ರ ಮಕ್ಕಳ ಸಮೇತ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಬಂದು ಬೆಳೆ ಎಲ್ಲ ಕಿತ್ತಾಕ್ಬಿಟ್ಟು ಪೈಪ್ಗಳೆಲ್ಲ ಇನ್ಲೈನ್ಗಳೆಲ್ಲ ಒಡೆದಾಕ್ಬಿಟ್ಟು ನಾಶ ಮಾಡಿದ್ದಾರೆ ಸ್ವಾಮಿ. ಯಾವುದೇ ರೀತಿ ನಮಗೆ ಪೊಲೀಸ್ ಸ್ಟೇಷನಲ್ಲಿ ಎಷ್ಟೇ ಬಾರಿ ಕಂಪ್ಲೇಂಟ್ ಕೊಟ್ರೇನೋ ಯಾವುದೇ ರೀತಿ ರಕ್ಷಣೆ ಕೊಡ್ತಾ ಇಲ್ಲ. ಆಲ್ರೆಡಿ ನಮ್ಮ ಮೇಲೆ ಎಫ್ ಐ ಆರ್ ಬೇರೆ ಸುಮ್ಮ ಸುಮ್ಮನೆ ಹೊಡ್ಕೊಂಡು ಅವರೇ ಗೀಚ್ಕೊಂಡು ಪರ್ಚ್ಕೊಂಡು ನನ್ನ ಮಗನ ಡಿಗ್ರಿ ಓದ್ತಾ ಇದ್ದಾನೆ, ನನ್ನ ಮಗನ ಡಿಗ್ರಿ ಓದ್ತಾ ಇರೋ ಹುಡುಗನ ಮೇಲೆ ಸಹ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಎಫ್ ಐ ಆರ್ ದಾಖಲು ಮಾಡಿದ್ದಾರೆ. ದಯವಿಟ್ಟು ನಮ್ಗೆ ಪೊಲೀಸವ್ರ ಕಡೆಯಿಂದನೂ ರಕ್ಷಣೆ ಇಲ್ಲ, ನೀವೇ ನಮ್ಗೆ ಸಹಾಯ ಮಾಡಬೇಕು ಅಂತ ನಾವು ಬೇಕಾ. ನಮ್ಮ ಅಕ್ಕನ ಮಗಳು, ನನ್ನ ಮಗನು, ನಾವು ಇಷ್ಟೇ ಜನ ಇರೋದು. ನಮಗೇನಾದರೂ ಹೆಚ್ಚು ಕಮ್ಮಿ ಆದರೆ ಈ ಜಮೀನಿನಿಂದ ಬೇರೆ ಬೇರೆ ಜಮೀನುಗಳಿಂದ ಏ ನಾನು ಕೆಲಸ ಮಾಡ್ತಾ ಇರ್ತೀನಿ, ಒಬ್ಬಳೇ ಬರ್ತಾ ಇರ್ತೀನಿ, ಹೋಗ್ತಾ ಇರ್ತೀನಿ. ನಾನು ಫೀಲ್ಡಲ್ಲಿ ಕೆಲಸ ಮಾಡೋದು ಏನಾದ್ರು ಹೆಚ್ಚು ಕಮ್ಮಿ ಆದರೆ ನೇರ ಹೊಣೆಗಾರರು ಅವರೇ ಆಗಿರ್ತಾರೆ, ಹೊಣೆಗಾರರಾಗಿರ್ತಾರೆ ಅವರೇ ನಮ್ಮ ಪ್ರಾ ನಮ್ಮ ಪ್ರಾಣ ತೆಗಿತೀವಿ ಅಂತ ಬೆದರಿಕೆ ಕೂಡ ಆಗ್ತಾ ಇದ್ದಾರೆ ಸ್ವಾಮಿ. ಇಷ್ಟು ಹೇಳಕ್ಕೆ ನಾನು ಇದು ಮಾಡ್ತೀನಿ.
ಇದು ಇಪ್ಪತ್ತಾರು ಕುಂಟೆ ಖರಾಬೆ ಜಮೀನು. ಐವತ್ತು ವರ್ಷದ ಅವ್ರ ಅತ್ತೆ ಅವರು, ಅವರು ಗಂಡ ಅವರು ಇವ್ರು ಮಾಡ್ಕೊಂಡು ತಿಂತಾಯಿದ್ರು. ಅವ್ರ ಗಂಡ ಅವರು ಸತ್ತೋಗಿದ್ದಾರೆ, ಯಾರೂ ಇಲ್ಲ ಅವ್ರಿಗೆ. ಊರಲ್ಲಿ ಪಂಚಾಯತಿ ಮಾಡಿದ್ರೆ ಪಂಚಾಯತಿಗೆ ಬರೋಲ್ಲ. ಟೇಸ್ಟ್ ಅಂತ ಹೇಳ್ತಾರೆ, ಟೇಸ್ಟ್ಗೆ ಬಂದರೆ ಟೇಸ್ಟ್ಗೆ ಬರೋದಿಲ್ಲ. ಪಾಪ ಇವರು ಬಂದು ಏನೋ ಉಣಿದ್ರೆ ನಾರು ಕಿತ್ತಾಕೋದು, ಟಿಪ್ಪುಗಳು ಹಾಕೋದು, ಇವೆಲ್ಲ ಮಾಡೋದು, ಹಾಳು ಮಾಡೋದು ಇದು ಹೇಳ್ತಾರೆ. ಊರು ಗ್ರಾಮಸ್ಥರು ಪಂಚಾಯತಿ ಕರ್ಸ್ಕೊಂಡು ಕೂಡ ಊರಲ್ಲಿ ಅವ್ರಿಗೆ ಇವ್ರಿಗೆ ಹೇಳ್ತಾರೆ, ಪಾಪ ಏನೋ ಕಂದಾಯ ಭೂಮಿ ಎಲ್ಲ ಏನಿಲ್ಲ, ಇದು ಸ ಸರ್ಕಾರಿ ಜಮೀನು, ಅವತ್ತಿಂದ ಮಾಡ್ಕೊಂಡು ತಿಂತಾ ಇದ್ದಾರೆ ಅವರು. ಮಾಡ್ಕೊಂಡು ತಿನ್ಕೊಳ್ಳಿ ಬಿಡಿ ನಿಮ್ಗೆ, ಯಾಕಂದರೆ ಇದು ನಮ್ಮ ತಾತಂದು ನಮ್ಮ ಅಪ್ಪಂದು ಅಂತಾರೆ. ಅವ್ರ ಅಪ್ಪಂದು ಅಲ್ಲ, ಅವ್ರ ತಾತಂದು ಅಲ್ಲ, ಸರ್ಕಾರಿ ಜಮೀನು. ಸರ್ಕಾರಿ ಜಮೀನು ಅವ್ರ ಪಾಪ ಏನೋ ಉಳುಮೆ ಮಾಡ್ಕೊಂಡು ಜೀವನ ಮಾಡ್ಕೊಂಡು ತಿಂತಾ ಇದ್ದಾರೆ, ಹಿಂಗೆ ಮಾಡ್ತಾಯಿದ್ದಾರೆ. ಯಾವ ರೀತಿ ತೊಂದರೆ ಆದರೆ ಇದು ಕಿತ್ಕೊಬೇಕು, ಇವ್ರು ಊರಿನಿಂದ ಆಚೆ ಕಳಿಸ್ಬೇಕು ಅನ್ನೋಂಥ ಉದ್ದೇಶದಲ್ಲಿ ನಮ್ಮೂರು ಪಕ್ಕ ಪಕ್ಕದಲ್ಲಿದ್ದಾರೆ ಯಾರೋ ಬಾಬು ಅಂತ. ಆ ಬಾಬು ಈ ಥರ ಎಲ್ಲ ಮಾಡಿಸ್ತಾ ಇದ್ದಾನೆ. ಅವತ್ತು ಅವನಿಗೆ ಅವನ ಅದನ್ನು ಹೊಡಿಬೇಕು, ಅವ್ರನ್ನ ಇದ್ರ ಇದ್ರ ಸೇರಿಸ್ಬೇಕು, ಇದನ್ನು ಹೊಡ್ಕೊಬೇಕು ಅನ್ನೋ ಆಸೆ ಅವನಿಗೆ ಈ ಥರ ಮಾಡ್ತಾಯಿದ್ದೆ, ಜೋರ್ ದೌರ್ಜನ್ಯ ಮಾಡಿಸ್ತಾ ಇದ್ದಾನೆ.
ನಿಮ್ಮ ಹೆಸರು?
మునియప్ప ఇల్లే చేస్తూ ఉండే అనుభవంలో ఇల్లే ఉన్నారు. అప్పుడు వాళ్ళ అత్త చేస్తూ ఉండే, వాళ్ళ అత్త కొడుకులు కాలం అయిపోయారు. వాళ్ళు కాలం అయిపోయినాక ఇల్లు పంటలు పెట్టుకొని ఇల్లే పొజిషన్లో అబ్బరికి ఇల్లే ఉన్నారు. అలా వాళ్ళు వేసుకోవాలి అంట్లా ఉన్నారు.